ಬಿಕೆ ಮುನಿರಾಜು ಸಾರ್ವಜನಿಕರ ಸೇವೆಯಲ್ಲಿ ಸದಾ ತೊಡಗಿರುತ್ತಾರೆ. ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುಮಾರ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ನೆಲಮಂಗಲ ತಾಲೂಕಿನಾದ್ಯಂತ ವಿದ್ಯಾರ್ಥಿ ಮಿತ್ರರಾಗಿ ಬಡವರ ಪಾಲಿಗೆ ಆಶಾಕಿರಣವಾಗಿ ಸಮಾಜ ಸೇವೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡು ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅಭಿಮಾನಿ ದೇವರ ಹುಟ್ಟುಹಬ್ಬದ ಆಚರಣೆ ಮಾಡಲು ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿ ಬಿಕೆ ಮುನಿರಾಜು ಅವರಿಗೆ ಅಭಿಮಾನಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮಸ್ಥರಾದ ಅಜ್ಜು, ಬಿಕೆ ಮುನಿರಾಜು ಅವರಿಗೆ ದೇವರು ಆಯಸ್ಸು ಅಂತಸ್ತು ಕೊಟ್ಟು ಕಾಪಾಡಲಿ. ಅವರು ಸದಾಕಾಲ ಸಾರ್ವಜನಿಕರ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬೆಳಗ್ಗೆಯಿಂದ ಎಲ್ಲಾ ಪಕ್ಷದ ಗಣ್ಯ ವ್ಯಕ್ತಿಗಳು ಬಂದು ಅವರಿಗೆ ಶುಭಾಶಯಗಳನ್ನು ಕೋರಿ ಹೋಗುತ್ತಿದ್ದಾರೆ. ಅವರು ಹೀಗೆ ಉನ್ನತ ಸ್ಥಾನದಲ್ಲಿ ಬೆಳೆಯಲಿ ಎಂದು ಹಾರೈಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ತುಂಬಾ ಖುಷಿ ಆಗ್ತಿದೆ. ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದ್ ಜನ ಅವ್ರ ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬರ್ತಾರೆ ಅಂತ. ಅವರೆಲ್ಲ ಇಟ್ಟಿರೋ ಪ್ರೀತಿ ಅಭಿಮಾನಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಆ, ಅವ್ರ ನಂಬಿಕೆನ ಹೀಗೆ ಉಳ್ಸ್ಕೊಂಡು ಹೋಗ್ತೀವಿ. ಬಡವ್ರಿಗೋಸ್ಕರ ನಮ್ಮ ಕೈಲಾಗಿದ್ದು ಸಹಾಯ ಮಾಡ್ತೀವಿ. ನಮ್ಮ ಮುಂದಿನ ದಿನಗಳಲ್ಲಿ ಬಡವ್ರಿಗೋಸ್ಕರ ನಮ್ಮ ಕೈಲಾದ ಸಹಾಯಗಳನ್ನ ಮಾಡ್ತೀವಿ.
ಸರ್, ವರ್ಷ ವರ್ಷ ಇದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ಅದೇ ಅವ್ರು ಮಾಡೋ ಕೆಲಸಗಳು, ಅವ್ರು ಮಾಡೋ ದಾನ ಧರ್ಮ, ಅದರಿಂದ ಅದನ್ನ ನೋಡೇನೆ ಅಲ್ವಾ, ಸುಮ್ ಸುಮ್ನೆ ಆಗಲ್ಲ. ಅದರಿಂದ ಅದು ಖುಷಿ ಇದೆ ನಮ್ಗೂನು. ಅವ ಅವರು ಇಟ್ಟಿರೋ ನಂಬಿಕೆನ ನಾವು ಉಳ್ಸ್ಕೊತೀವಿ.
ಸರ್, ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮ ಡ್ಯಾಡಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು, ಪ್ರತಿ ವರ್ಷವೂ ನನ್ನ ಅಭಿಮಾನಿಗಳು ತುಂಬಾ ಅದ್ಧೂರಿಯಾಗಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಾರೆ. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಮತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ ಅಭಿಮಾನಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಬೆಳಗ್ಗೆನೆ ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಬಂದು ನನಗೆ ಶುಭ ಹಾರೈಸಿ ಹೋಗಿದ್ದಾರೆ. ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು ಮತ್ತು ನಮ್ಮ ಶಾಸಕರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ನಾನು ಸದಾ ಕಾಪಾಡಿಕೊಳ್ಳುತ್ತೇನೆ. ನನ್ನ ಗುರಿ ಒಂದೇ, ನನ್ನ ಗ್ರಾಮದ ಅಭಿವೃದ್ಧಿಯಾಗಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಇವತ್ತು ನನ್ನ ಐವತ್ತೆರಡನೇ ಹುಟ್ಟುಹಬ್ಬಕ್ಕೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ, ಅಭಿವೃದ್ಧಿ ಹರಿ ಹರಿಕಾರರಾದಂಥ ನೆಲಮಂಗಲದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎನ್ ಶ್ರೀನಿವಾಸ್ ಸರ್ ಅವರು ಬಂದಿದ್ದರು. ರಾತ್ರಿ ಬೇರೆ ಕೆಲಸ ಇರೋದ್ರಿಂದ ನಾನು ಮಧ್ಯಾಹ್ನನೇ ಬಂದು ಹೋಗ್ತೀನಿ ಅಂತ ಅಣ್ಣ ಅಂತ ಹೇಳ್ಬಿಟ್ಟು ಬಂದು ನಮಗೆ ಶುಭ ಹಾರೈಸಿ ಹೋಗಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ ಸರ್.
ಸರ್, ನಾನು ನಾವು ನೋಡಿದ್ದೀನಿ, ಜಾಸ್ತಿನೇ ಆಗ್ತಾ ಇದೆ.
ಸರ್, ಅದು ಅಲ್ಲ, ಅದು ಜಾಸ್ತಿ ಆಗ್ತಿದೆ ಅನ್ನೋದಲ್ಲ, ಅದು ಅಭಿಮಾನಿಗಳು ನಮ್ಮ ಯೂತ್ಸ್ ಏನಿದ್ದಾರೆ, ಅದರಲ್ಲೂ ನನಗೆ ಬಲಗೈ ಅಂದರೆ ನಮ್ಮ ಟಿ ಬೇಗೂರಿನಲ್ಲಿ ನಮ್ಮ ಕೃಷ್ಣಣ್ಣ, ಮರಿಯಣ್ಣ, ಬೈಲೇಗೌಡ ಮತ್ತು ಎಲ್ಲರೂ ಆಯಿತಾ, ನಮ್ಮ ರಂಗನಾಥ್ ಗೌಡರು, ಪ್ರತಿಯೊಬ್ಬರು ಇವರ ಮುಖಂಡತ್ವದಲ್ಲಿ ನಮ್ಮ ಮಾಮ ರಾಮಕೃಷ್ಣ ಅಂತ ಇದ್ದಾರೆ, ಇವ್ರ ಮುಖಂಡತ್ವದಲ್ಲಿ ಎಲ್ಲ ಹುಡುಗರು ಕೂಡ ಶ್ರದ್ಧೆಯಿಂದ, ಅದೇನೋ ನಾನಂದರೆ ಅವ್ರಿಗೇನು ಗೊತ್ತಿಲ್ಲ, ಭಾಳ ವಿಜೃಂಭಣೆಯಾಗಿ ಪ್ರತಿಯೊಂದೂ ಮಾಡ್ತಾರೆ. ಊಟದ್ದೊಂದು ಮಾತ್ರ ನಾನು ಮಾಡ್ತೀನಿ, ಮಿಕ್ಕಿದೆಲ್ಲ ಅವತ್ತಿಂದನೂ ಅವರೇ ಮಾಡ್ತಾರೆ ಸರ್. ನಾನು ಊಟ ಎಷ್ಟೇ ಜನ ಬರಲಿ, ಎಷ್ಟೇ ಸಾವಿರ ಜನ ಬರಲಿ, ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ, ಊಟ ಹಾಕಬೇಕು, ಅದು ನನ್ನ ಜವಾಬ್ದಾರಿ ಸರ್. ನಾನು ಊಟದ್ದು ಮಾಡ್ತೀನಿ, ಮಿಕ್ಕಿದ್ದೆಲ್ಲ ಅರೇಂಜ್ಮೆಂಟು ಅವರೇ ಮಾಡ್ತಾರೆ ಸರ್. ನಾನು ಇರೋವರೆಗೂ ನಾನು ಇರೋವರೆಗೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ ಸರ್.
ಆ, ಈ ವಯಸ್ಸಾದವರು ತಾತಂದಿರು ಬಂದು ನಿಮ್ಗೆ ಶುಭಾರತಿ ಅಂದ್ರೆ ಅಷ್ಟೊಂದು ವಿಶ್ವಾಸ ನಂಬಿಕೆ ನಿಮ್ಮ ಮೇಲೆ ಇಟ್ಟು ಬಂದು ನಿಮ್ಗೆ ಹಾರ ಹಾಕಿ
ಸರ್ ಸರ್ ಈಗ ನಮ್ಮೂರಲ್ಲಿ ಹಿರೀಕರಂದರೆ ಹಿರೀಕರಂದರೆ ನಮಗೆ ನಮ್ಮೂರಲ್ಲಿ ಎಲ್ಲ ಕೇಳ್ಕೊಂಬರ್ಲಿ ಸರ್, ನನ್ಗೆ ಭಾಳ ವಿಶ್ವಾಸ ಇದೆ, ನನ್ನ ಮೇಲೆ ಭಾಳ ವಿಶ್ವಾಸ ಇದ್ದಾರೆ ಸರ್. ನಾನೊಂದ್ಸರಿ ತಾಲೂಕ್ ಪಂಚಾಯತಿಗೆ ಹೋಗಿದ್ದನ್ನ ಎಲ್ಲ ಸೇರಿ ಮತ್ತೆ ಗ್ರಾಮ ಪಂಚಾಯತಿಗೆ ನೀನು ಬರಲೇಬೇಕಂತ ಕರ್ಕೊಂಬಂದರು ಸರ್ ಅವರು. ನಮ್ಮೂರು ಒಳ್ಳೇದಾಗಬೇಕು, ಊರು ಕೆಲಸ ಆಗಬೇಕು, ಊರು ಉದ್ಧಾರ ಆಗಬೇಕು ಅಂದರೆ ನೀನು ಬರಲೇಬೇಕಂತ ಇದು ಕರ್ಕೊಂಬಂದರು ಸರ್. ಅದರಲ್ಲೂ ನಮ್ಮೂರಲ್ಲಿ ಯೂತ್ಸ್ಕಿನ ಹುಡುಗರು ನನ್ನ ಯೂತ್ಸ್ಕಿನ ಯುವಕರು ಇನ್ನು ವಯಸ್ಸಾದವರು ನನಗೆ ಭಾಳ ಇಷ್ಟಪಡ್ತಾರೆ. ನಾನು ಕೂಡ ಅವರ ಸೇವೆ ಮಾಡ್ಕೊಂಡು, ಅವರ ಪಾದ ಸೇವೆ ಮಾಡ್ಕೊಂಡು, ಅದರಲ್ಲೂ ನಮ್ಮ ಟಿ ಬೇಗೂರಿನ ಎಲ್ಲರೂ ಸರ್, ನನ್ನ ಇನ್ನೊಂದು ಜನ್ಮ ಹುಟ್ಟರು ನಾನು ಇದನ್ನು ಅರ್ಪಿಸೋಕ್ಕಾಗೋದಿಲ್ಲ. ನನಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ನಾನು ಏನೇ ಕೆಲಸ ಮಾಡಲಿ ಭಾಳ ಸಹಕಾರ ಕೊಟ್ಟು ಇದು ಮಾಡ್ತಾರೆ ಸರ್. ಅದರಿಂದ ನನಗೆ ತುಂಬ ಹೃದಯದ ಎಲ್ಲರಿಗೂ, ನಾನು ಇಡೀ ಊರಿಗೆಲ್ಲ, ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆಲ್ಲ, ಇಡೀ ತಾಲೂಕಿಗೆ ನಾನು ತುಂಬ ಹೃದಯದ ಧನ್ಯವಾದ.
ನೋಡ್ತಾನೆ ಇದೀವಿ, ಎಲ್ಲಾ ಪಕ್ಷ ಭೇದ ಮರೆತಿ ನಿಮ್ಗೆ ಮೂರು
ಆ ಥರ ಏನಿಲ್ಲ ಸರ್. ಈಗ ಬೇಕಾದವರು ಅಂದರೆ ಅಭಿಮಾನ ಇರ್ತದೆ.
ಅಭಿಮಾನ.
ಈಗ ನಾವು ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಬೇಕಾದಾಗ ನಾವು ಹೋಗಿ ಹಾರ ಹಾಕಿ ಬರ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.